ಕರ್ನಾಟಕ ರಾಜ್ಯದ ಜನತೆ ಈಗ ಲೋಕಸಭಾ ಚುನಾವಣೆಯಲ್ಲಿ ತಲ್ಲೀನಾಗೈತ್ರಿ. ಎಷ್ಟು ಜನ ವಿಚಾರ ಮಾಡಾಕತ್ತಾರ, ವಿಶ್ಲೇಷಣೆ ಮಾಡಾಕತ್ತಾರ. ಭಾರತೀಯ ಜನತಾ ಪಕ್ಷ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಎಷ್ಟು ಬರ್ತಾವ ಕಾಕ, ಕಾಂಗ್ರೆಸ್ ಎಷ್ಟು ಬರ್ತಾವು ಅಂಥೇಳಿ ಪ್ರತಿಯೊಂದು ವಿಶ್ಲೇಷಣೆದೊಂದಿಗೆ ಇವತ್ತು ಬಂದೀನಿ. ಮೈಸೂರಿನಿಂದ ಚಾಮರಾಜನಗರವರೆಗೆ ಸಂಪೂರ್ಣವಾದ ವಿಸ್ತಾರವಾದ ವಿಶ್ಲೇಷಣೆ ತೊಗೊಂಬಂದೀನಿ. ಈಗ ಭಾರತೀಯ ಜನತಾ ಪಕ್ಷ ಇಪ್ಪತ್ತೇಳು ಸೀಟು ಏನು ಗೆದ್ದಿತ್ತು ಅದು ಹದಿನೈದಕ್ಕೆ ಬಂದು ನಿಂದಿರ್ತೈತಿ. ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ಪೈಪೋಟಿ ಮಾಡ್ತೈತಿ ಕಾಂಗ್ರೆಸ್. ಕಾಂಗ್ರೆಸ್ಗೆ ಭದ್ರ ಬುನಾದಿ ಗ್ಯಾರಂಟಿ, ಐದು ಗ್ಯಾರಂಟಿ, ಇನ್ನು ಆರನೇ ಗ್ಯಾರಂಟಿ ಒಂದು ಲಕ್ಷ ರೂಪಾಯಿ. ಭಾರತೀಯ ಜನತಾ ಪಕ್ಷದಲ್ಲಿ ಯಾವ ವಿಷಯಗಳ ತಗೊಂಡು ಹೋಗಿದ್ದೀರಿ? ಬರೇ ಹಿಂದೂ ಮುಸ್ಲಿಂ ಮಂದಿರ ಮಸೀದ್ ಚರ್ಚೆ ಬಿಟ್ರೆ ಮತ್ತೇನೂ ಇಲ್ಲಲ್ರಿ. ಎರಡು ಕೋಟಿ ಉದ್ಯೋಗಗಳು ಇಲ್ಲ. ಅನೇಕ ರೀತಿಯ ಆಶ್ವಾಸನೆಗಳನ್ನ ಕೊಟ್ರಿ. ರೈತಾಪಿ ಜನರು ಎಷ್ಟೊಂದು ತೊಂದರೆ ಅನುಭವಿಸಾಕತ್ತಾರ, ಎಷ್ಟೊಂದು ಜನರನ್ನು ನಿರುದ್ಯೋಗಿ ಯುವಕರು ಬೀದಿ ಪಾಲು. ಅನೇಕ ಆಶ್ವಾಸನೆಗಳನ್ನ ಕೊಟ್ರಿ. ಹದಿನೈದು ಲಕ್ಷ ರೂಪಾಯಿ ಹಾಕ್ತಾನಂದ್ರಿ, ಏನೇನೋ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂದ್ರಿ. ಬರೇ ಜಾತಿ ಗಲಭೆ, ಜಾತಿ ಗಲಭೆ, ಜಾತಿ ಗಲಭೆ, ಅದನ್ನು ಬಿಟ್ಟರೆ ಮತ್ತೆ ಏನೂ ಇಲ್ಲ. ಅದರ ಸಲುವಾಗಿ ಕರ್ನಾಟಕದಾಗ ಕಾಂಗ್ರೆಸ್ ಪಕ್ಷ ಒಂದೂರ ಮೂವತ್ತಾರು ಸೀಟ್ ಬರುವಲ್ಲಿ ಇದೇ ಏಳು ಕೋಟಿ ಜನಸಂಖ್ಯೆಯ ಆಶೀರ್ವಾದದೊಂದಿಗೆ ಇವತ್ತು ಕರ್ನಾಟಕದಲ್ಲಿ ಭದ್ರ ಸರ್ಕಾರ ಕೊಟ್ರಿ. ಆದರೆ ಇವತ್ತು ಚಾಮರಾಜನಗರದಿಂದ ಬೀದರ್ವರೆಗೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಹದಿನಾಲ್ಕು ಹದಿನಾಲ್ಕು ಐತ್ರಿ. ಭಾಳ ಪೈಪೋಟಿ ನಡೆದೈತಿ. ಇನ್ನು ಎರಡು ಮೂರು ಸೀಟ್ ಕಾಂಗ್ರೆಸ್ ಮುಂದುವರಿಯೋದು, ಹತ್ತೊಂಬತ್ತಕ್ಕ ಬಂದು ನಿಂದಿರಬಹುದು, ಇವ್ರು ಹನ್ನೆರಡಕ್ಕೆ ನಿಂದಿರಬಹುದು. ಹಿಂಗೆ ತಿಕ್ಕಾಟ ನಡೆದೈತಿ. ಅದರ ಸಲುವಾಗಿ ನಿಮ್ಮ ಅಭ್ಯರ್ಥಿ ಎಂಥವದಾನ, ಯಾವ ಜಾತಿ ಗಲಭೆ ಮಾಡಲಿಲ್ಲ, ಯಾವ ತನ್ನ ಸಂಸ್ಕೃತಿ ಉಳಿಸ್ಕೊಂಡಾನ, ಯಾವ ಸಿದ್ಧಾಂತದ ಪ್ರಕಾರ ಕೆಲಸ ಮಾಡಾಕತ್ತಾನ, ಯಾವ ನಿಮ್ಮ ಅಹವಾಲ ತಗೋತಾನ, ನಿಮ್ಮ ದೂರ ದುಃಖ ದುಮ್ಮಾನ ತಗೋತಾನ, ನೀವು ಯಾವಾಗಲೂ ಆದರೂ ಸಹಿತ ಸರಳವಾಗಿ ವಿರಳು ಅತ್ತ ವಿರಳವಾಗಿ ಸಿಗುವಂಥ ಸಂಸತ್ ಸದಸ್ಯ ಬೇಕು ಅಂತ ಸಂಸದನನ್ನು ಆರಿಸಿ ತಗೊಂಬರ್ರಿ. ಜಾತಿ ಗಲಭೆ ಮಾಡೋದು, ಎರಡು ಗುಂಪುಗಳಲ್ಲಿ ಘರ್ಷಣೆ ಮಾಡಿಸೋದು, ಬೆಂಕಿ ಹಚ್ಚು ಕೆಲಸ ಮಾಡುವಂತಹ ಸಂಸದನ ಆರಿಸಿ ತರಬೇಡ್ರಿ. ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿಯಲ್ಲಿ ಇರ್ಬೋದು. ಬಿ ಜೆ ಪಿಯಲ್ಲಿಯೂ ಸಹಿತ ಜಾತಿ ರಹಿತ ಎಲ್ಲರ ಜೊತೆ ಸಮಪಾಲು ಸಮಬಾಳು ತಿರುಗಾಡುವಂಥ ಸಂಸದರು ಅದಾರ. ಅದರ ಸಲುವಾಗಿ ಒಂದು ಸ್ಪಷ್ಟ ಉದಾಹರಣೆ ಹೇಳ್ತೀನಿ. ಇದೇ ಅನಂತಕುಮಾರ್ ಹೆಗಡೆಗೆ ಗೇಟ್ ಪಾಸ್ ಹೆಂಗೆ ಕೊಟ್ರ? ಸಂವಿಧಾನ ಬದಲಾವಣೆ ಮಾಡ್ತೀವಿ, ಎಷ್ಟೋ ಮಸೀದಿಗಳನ್ನು ಕೆಡವಿ ಅಲ್ಲಿ ಮಂದಿರಗಳನ್ನ ಕೆಡ್ತೀವಿ ಅಂತ ಬೆಂಕಿ ಭಾಷಣ ರೀ. ಯಾರೋ ಏನೋ ಮಾತಾಡ್ರ ಅಂಥೇಳಿ ಮಾತಾಡಕ್ಕೆ ಹೋಗಿ ಐದಾರು ವರ್ಷ ಮನ್ಯಾಗ ಕೂತು ಒಮ್ಮೆಲೆ ಗಬಕಣ ಬಂದ ನಾಲ್ಕು ಮಾತಾಡಿದ ತಕ್ಷಣ ಟಿಕೆಟ್ ಕ್ಯಾನ್ಸಲ್, ಗೇಟ್ ಪಾಸ್ ಕೊಟ್ರೆ ಅನಂತಕುಮಾರ್ ಹೆಗಡೆಗೆ. ಅಲ್ಲಿ ಸೌಮ್ಯ ಸ್ವಭಾವದ ಒಳ್ಳೆಯ ವ್ಯಕ್ತಿ ವಿಶ್ವೇಶ್ವರ ಹೆಗಡೆ ಕಾಗೇರಿಗೆ ಟಿಕೆಟ್ ಕೊಟ್ಟಾರ. ಅವರ ವಿರುದ್ಧ ಅಂಜಲಿ ನಿಂಬಾಳ್ಕರು ಸಹಿತ ಬಿಗ್ ಫೈಟ್ ಕೊಡ್ತಾರ. ಯಾಕಂದ್ರೆ ಸೌಮ್ಯ ಸ್ವಭಾವದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮೇಲೆ ಸಿಂಪತಿ ಐತಿ, ಅನುಕಂಪ ಐತಿ. ಆದ್ರೆ ಅಂಜಲಿ ನಿಂಬಾಳ್ಕರ್ ಯಾವ ರೀತಿ ಇನ್ನು ಫೈಟ್ ಮಾಡ್ತಾರ ಇನ್ನು ಕಾದ ನೋಡ್ಬೇಕಲ್ರಿ. ಹಾಸನದ ಪರಿಸ್ಥಿತಿ ಹಂಗೈತಿ. ಇಲ್ಲಿ ಪ್ರಹ್ಲಾದ ಜೋಶಿ ಸಾಹೇಬರಿಗೂ ಸಹಿತ ನಿದ್ದಿಗೆಡಿಶಾನ ಒಬ್ಬ ವಿನೋದ ಸೋಟಿ ಅನ್ನೋ ಹುಡುಗ ದಾವಣಗೆರೆಯಲ್ಲಿ.
ಮಲ್ಲಿಕಾರ್ಜುನ ಮಂತ್ರಿಯವರ ಧರ್ಮಪತ್ನಿ ಆರಿಸಿ ಬರ್ತಾರ ಅಂತ ಹೇಳೇನಿ ಅಡ್ವಾನ್ಸ್. ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರದಲ್ಲಿಯೂ ಸಹಿತ ಫಿಫ್ಟಿ ಫಿಫ್ಟಿ, ಚಾಮರಾಜನಗರದಲ್ಲಿ ಫಿಫ್ಟಿ ಫಿಫ್ಟಿ, ಮಂಡ್ಯದಲ್ಲಿ ಮತ್ತೆ ಸುಮಲತಾ ಜೋಡೆತ್ತಿನೊಂದಿಗೆ ಮತ್ತೆ ಸ್ವತಂತ್ರ ಪಕ್ಷವಾಗಿ ನಿಲ್ಲುವಂಥ ಪರಿಸ್ಥಿತಿ. ಬೆಳಗಾವಿಯಲ್ಲಿ ಇದೇ ಮೃಣಾಲ್ ಹೆಬ್ಬಾಳ್ಕರನ ಪ್ರಚಾರದ ಭರಾಟೆ ನೋಡಿದ್ರೆ ದಿಕ್ಕ ತಪ್ಪಿ ಹೋಗೈತಿ. ಟಿಕೆಟ್ ಸಿಗುವಾತ ಯಾರಿಗೂ, ನಾನೀ ಅನ್ನಾಕತ್ತಾರ ಅವ್ರಿಗೂ ಕೊಡುವಾರು. ಎಲ್ಲೋ ತಂದು ಅಭ್ಯರ್ಥಿಯನ್ನ ನಿಂದಿರಿಸಿದ್ರ ಆ ಸಣ್ಣ ಹುಡುಗನ ಮುಂದೆ ಒಬ್ಬ ದೊಡ್ಡ ವ್ಯಕ್ತಿ ಸೋತಂದ್ರ ಅಸಹ್ಯ ಅಲ್ರಿ. ಮೃಣಾಲ್ ಹೆಬ್ಬಾಳ್ಕರ ಬಹಳ ಪೈಪೋಟಿ ಆಗದಾನ್ರಿ ಇಪ್ಪತ್ತೆಂಟು ಕ್ಷೇತ್ರನಾಗ ಇವತ್ತು ಭಾಳ ಸ್ಪೀಡ್ ಹೊಂಟಾನ. ಅವನ ನಾಗಾಲೋಟದ ಕುದುರೆಗೆ ತಡೆ ಒಡ್ಡು ಸಲುವಾಗಿ ಯಾರಿಗೆ ಆಗೋದಿಲ್ಲ. ಅವನ ಗೆಲುವಿನ ಪತಾಕೆ ಹಾರಿಸ್ತಾನ. ತಾಯಿ ಆಶೀರ್ವಾದ, ತಮ್ಮನ ಆಶೀರ್ವಾದ, ಲಕ್ಷಾಂತರ ಮತದಾರರ ಪರಮಾಶೀರ್ವಾದದೊಂದಿಗೆ ಮೃಣಾಲ್ ಹೆಬ್ಬಾಳ್ಕರ ಹೊಂಟಾನ. ಅದೇ ರೀತಿ ಚಿಕ್ಕೋಡಿಯಲ್ಲಿ ಈ ಮುದ್ದಿನ ಮಗಳು ಪ್ರಿಯಾಂಕಾ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸಿ ಅಲ್ಲಿ ಒಂದು ಇತಿಹಾಸ ನಿರ್ಮಾಣ ಮಾಡ್ತಾಳ. ಬಾಗಲಕೋಟೆ ಪರಿಸ್ಥಿತಿ ಡೋಲಾಯಮಾನ ಐತಿ, ವಿಜಯನಗರ ವಿಜಯಪುರದು ಡೋಲಾಯಮಾನ ಐತಿ. ಅದೇ ರೀತಿ ಗುಲ್ಬರ್ಗಾದಲ್ಲಿ ರಾಧಾಕೃಷ್ಣ ಬಹಳಷ್ಟು ಮುಂದದಾರ ಪ್ರಚಾರದಲ್ಲಿ. ಅದೇ ರೀತಿ ಬೀದರದಲ್ಲಿಯೂ ಸಹಿತ ಕಾಂಗ್ರೆಸ್ ಮುಂದೈತ್ರಿ. ಸಾಗರ್ ಖಂಡ್ರೆ ಯುವಕರಿಗೆ ಕೊಟ್ಟಾರ, ಬಿ ಇಂಜಿನಿಯರಿಂಗ್ ಕೊಟ್ಟಾರ, ಒಳ್ಳೊಳ್ಳೆ ಹುದ್ದೆ ಇದ್ದವ್ರಿಗೆ ಕೊಟ್ಟಾರ, ಉನ್ನತ ಪದವೀಧರಿಗೆ ಕೊಟ್ಟಾರ. ಈಗ ಭಾರತೀಯ ಜನತಾ ಪಕ್ಷ ಹದಿನಾಲ್ಕು ಸೀಟ್ ತಗೊಳ್ಳೋ ಸಲುವಾಗಿ ಭಾರೀ ಕಸರತ್ತು ಮಾಡ್ಬೇಕಾಕೈತಿ. ಕಾಂಗ್ರೆಸ್ ಅದಕ್ಕಿಂತ ಮುಂಚೂಣಿಯಲ್ಲಿ ಐತಿ. ಬಿ ಜೆ ಪಿ ಎಲ್ಲಾದರೂ ಹನ್ನೆರಡು ತಗೋತಂದ್ರೆ ಕಾಂಗ್ರೆಸ್ ಹದಿನೆಂಟು ಓಡ್ತೈತಿ. ಇಪ್ಪತ್ತು ಸೀಟುಗಳನ್ನು ಯಾವುದೇ ಪರಿಸ್ಥಿತಿಯಲ್ಲಿ ತರ್ತೇವೆ ಅಂತೇಳಿ ಮೇಜು ಗುದ್ದಿ ಗುದ್ದಿ ಮಾತಾಡ್ಯಾರ್ರಿ. ಇನ್ನು ಅವ್ರದ್ದು ತಾಕತ್ತ ದಮ್ಮ ಇನ್ನು ನೋಡಬೇಕು. ಐದು ಗ್ಯಾರಂಟಿ ಹೆಂಗೆ ಕೆಲಸ ಮಾಡ್ತಾವ ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಈ ವಿಶ್ಲೇಷಣೆ ನಿಮಗೆ ಹೆಂಗೆ ಅನಿಸ್ತೈತಿ? ಯಾರು ಸೋಲ್ತಾರ, ಯಾರು ಗೆಲ್ತಾರ? ಇಡೀ ಕರ್ನಾಟಕದ ಇಪ್ಪತ್ತೆಂಟು ಲೋಕಸಭಾದ ವಿಶ್ಲೇಷಣೆ ಹೇಳಿದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕಿರಿ. ನಂಬರ್ ಒನ್ ಯೂಟ್ಯೂಬ್ ಚಾನಲ್ ಖಡಕ ಜವಾರಿ ಕಾಕಣ ಚಾನಲ್ ಬಟನ್ ಹೊಡಿರಿ. ಮತ್ತು ಖಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.